ತಮ್ಮ ಮೂಲಕ ನಾನು ಗಮನಕ್ಕೆ ತರಕ್ಕೆ ಇಚ್ಛೆಪಡ್ತೇನೆ.
ಸರಿ, ಈಗ ನಾನು ಬಹುಶಃ ನಾನು ಕೂಡ ಎಲ್ಲ ಬೇರೆ ಎಲ್ಲ ಚರ್ಚೆ ಮಾಡಿ ಆಗುದು.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ,
ಇದು ನೋಡಿ, ಮತ್ತೆ ಎಲ್ಲ ಚರ್ಚೆ ಮಾಡಿ ಎಲ್ಲ ಒಂದೇ ಹಾಗೆಲ್ಲ ಅರ್ಥ ಆಗದೆ ಶಾಸಕರು ಅರ್ಥ ಮಾಡಿ ಅಲ್ಲಿ ಕೋನರೆಡ್ಡಿ ಮಾತಾಡ್ಲಿಕ್ಕಿತ್ತು.
ಒಂದೇ ನಿಮಿಷ ಅಧ್ಯಕ್ಷ, ಒಂದೇ ಒಂದ್ ನಿಮಿಷ ಅಧ್ಯಕ್ಷ, ಅದಕ್ಕೆ ಸಂಬಂಧಪಟ್ಟಾಗೆ ಒಂದೇ ಒಂದ್ ಮಾತು ಹೇಳ್ತೀನಿ ಅಧ್ಯಕ್ಷ. ಅದಕ್ಕೆ ಸಂಬಂಧಪಟ್ಟಾಗೆ ಇಷ್ಟೊತ್ತು
ಎಲ್ಲ ಇದೇ ಸಂಬಂಧ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಮುಗಿಸ್ಬಿಡ್ತಾ ಇದ್ದೆ.
ಅಲ್ಲ ಅಲ್ಲಿ ನಾವು ಕೊಡ್ಲಿಲ್ಲ.
ಮಂಗಳೂರ ಡ್ರಗ್ ಮಾಫಿಯಾನ ನಮ್ಮ ಪೊಲೀಸ್ನವರು ಯಶಸ್ವಿಯಾಗಿ ನನ್ನ ಕಾರ್ಯಾಚರಣೆ ಮಾಡಿದ್ದಾರೆ ಅಧ್ಯಕ್ಷ. ನನ್ನ ಕ್ಷೇತ್ರದಲ್ಲಿ ಒಂದು 3 ಯೂನಿವರ್ಸಿಟಿ ಇದೆ, ಅಲ್ಲ 3 ಯೂನಿವರ್ಸಿಟಿ ಇದೆ.
ಅಲ್ಲ ನೋಡಿ, ನಿಮ್ಮ ಚರ್ಚೆ ಇದರ ಬಗ್ಗೆ ಮಾತಾಡಿ.
ಕ್ರೈಸ್ಟ್ ಯೂನಿವರ್ಸಿಟಿ, Acharya university, Saptagiri ಯೂನಿವರ್ಸಿಟಿ ಅಂತ.
ಅದು ನಮ್ಮಲ್ಲಿ ಇದೆ ಮಾರ್ರೆ, ನಿಮ್ಮಲ್ಲಿ ಮಾತ್ರ ಅಲ್ಲ.
ಅಲ್ಲಿ ದೇಶದ ಮೂಲೆ ಮೂಲೆಯಿಂದ ಬಂದು ಯುವಕರಿದ್ದಾರೆ. ದಿನ
ಆಯ್ತು, ಚರ್ಚೆ ಮಾಡಾಗ ಮಾಡಿ. ಈಗ ಯಾಕೆ ನೋಡಿ, ಅದನ್ನ ನಾನು ಹೇಳುವಂಥದ್ದು.
ಬೆಳಗ್ಗೆ ಅಧ್ಯಕ್ಷ, ದಿನ ಬೆಳಗ್ಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ.
ಆಯ್ತು, ಈಗ ಇದರ ಬಗ್ಗೆ ಚರ್ಚೆ ಬೇಡ, ಅದಕ್ಕೆ ಸಪರೇಟ್ ಸಮಯಾವಕಾಶ ಕೊಡ್ತೇವೆ ಚರ್ಚೆ ಮಾಡ್ಲಿಕ್ಕೆ.
ಇದೇ ಡ್ರಗ್ ವಿಷಯ, ಬೇರೆ ವಿಷಯ ಇಲ್ಲ.
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ಲಿಕ್ಕಿದೆ.
ಅದನ್ನು ಬೆಂಗಳೂರು ಪೊಲೀಸ್ನವ್ರನ್ನು ಸ್ವಲ್ಪ
ಈಗ ಜಿಲ್ಲೆ ಅಭಿನಂದನೆ ಸಲ್ಲಿಸಿದ್ದಾರೆ, ಈಗ ಚರ್ಚೆ ಬೇಡ.
ಅಧ್ಯಕ್ಷ, ಬೆಂಗಳೂರು ಪೊಲೀಸ್ನವ್ರನ್ನು ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀನಿ.
ನೋಡಿ, ನೀವು ಮತ್ತೆ ಅದನ್ನೇ ಹೇಳ್ತೀರಲ್ಲ, ಈಗ ಚರ್ಚೆ ಬೇಡ, ನಿಮ್ಗೆ ಚರ್ಚೆಗೆ ಸಮಯಾವಕಾಶ ಕೊಡು, ಆಗ ನೀವು ಚರ್ಚೆ ಮಾಡಿ.
ಬೆಂಗಳೂರು ಪೊಲೀಸ್ನವರು ಸ್ವಲ್ಪ ಎಚ್ಚೆತ್ಕೊಂಡ್ರೆ ಹೊರದೇಶದಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡೋ ಯುವಕರಿಗೆ ಅನುಕೂಲ ಆಗ್ತದೆ.
ಆಯ್ತು, ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಎಲ್ಲರಿಗೂ ಗೊತ್ತಿದೆ ವಿಚಾರವನ್ನು, ತಾವು ಸ್ವಲ್ಪ ಕೂತ್ಕೊಳ್ಳಿ ಈಗ.
ನಾನು ಇಷ್ಟೊತ್ತು ಮುಗಿಸ್ತಾ ಇದ್ದೆ, ನೀವೇ ಮಾತಾಡ್ತಿದ್ದೀರಾ.
ಆಯ್ತು, ನಾನೇ ಮಾತಾಡ್ಬೇಕಲ್ಲ, ಮತ್ತೆ ನೀವು ಮಾತಾಡುದಾ?
ಅಲ್ಲ ಅಧ್ಯಕ್ಷೆ, ನಾನು ಬೆಂಗಳೂರಿಗೂ ಸ್ವಲ್ಪ ಗಮನ ಕೊಡಿ.
ನಾನು ಹೇಳಿದ ಮಾತು ನಿಮ್ಮ ಮಾತು. ಆಯ್ತು, ಈಗ ಚರ್ಚೆ ಬೇಡ ಅಂತ ಹೇಳಿದೇನಲ್ಲ, ಯಾಕೆ ನೀವು ಚರ್ಚೆ ಮಾಡ್ತೀರಿ?
ಬೆಂಗಳೂರಿನಲ್ಲಿ ದೊಡ್ಡ ಮಾಫಿಯಾ ಇದೆ. ಇದು ಬೆಂಗಳೂರಿನ ಸುತ್ತಲೂ ದೊಡ್ಡ ಮಾಫಿಯಾ ಇದೆ.
ಅದನ್ನ ನಾನು ಹೇಳಿ ನೋಡಿ, ಚರ್ಚೆ ಮಾಡ್ಬೇಕು. ನೀವೀಗ ಅಭಿನಂದನೆ ಸಲ್ಲಿಸಿದಿರಿ, ಮುಂದೆ ಏನ್ ಬೇಕು ಅದನ್ನೆಲ್ಲ ರೈಟಿಂಗ್ ಅಲ್ಲಿ ಕೊಡಿ.
IT BT ಕಂಪನಿಯವರು, ಬೇರೆ ಬೇರೆಯವರು ಎಲ್ಲ ಬಂದಿಲ್ಲಿ ಇದಕ್ಕೆ ಮಾರೋಗಿದ್ದಾರೆ.
ಅರ್ಧ ಗಂಟೆ ಚರ್ಚೆ ನಾವು ಇದಕ್ಕೆ ಇಟ್ಟಿದ್ದೇವೆ, ಅರ್ಧ ಗಂಟೆ ಚರ್ಚೆ ಇಟ್ಟಿದ್ದೇವೆ.
ಈ ಬೆಂಗಳೂರಿನ ಪೊಲೀಸ್ನವ್ರಿಗೂ ಸ್ವಲ್ಪ ಒತ್ತು ಕೊಡಿ ಅಂತೇಳಿ ಮಾನ್ಯ ಗೃಹ ಸಚಿವರನ್ನ ಒತ್ತಾಯ ಮಾಡ್ತೀನಿ.
ಅರ್ಧ ಗಂಟೆ ಚರ್ಚೆ ಇಟ್ಟಿದ್ರೆ ಅವತ್ತು ಮಾತೇ ಮಾಡಿ. ನೀವು ಚರ್ಚೆ ಮಾಡ್ಲಿಕ್ಕೆ ಯಾರು ಮಾತಾಡುದಿಲ್ಲ, ಈಗ ಒಮ್ಮೆ ಮಾತಾಡ್ತೀರಿ. ಈಗ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ, ಬಹುಶಃ ಇವತ್ತು ನಮ್ಮ ಸರ್ಕಾರದ ಪೊಲೀಸ್ ಇಲಾಖೆಯವರು ಇವತ್ತು ಇಷ್ಟು ದೊಡ್ಡ ಮಟ್ಟದ ಆ ಒಂದು ಡ್ರಗ್ ಮಾಫಿಯಾವನ್ನು ಭೇದಿಸಿ, ಅದು ಕೂಡ ನಾನು ಮಂಗಳೂರಿನ ಪೊಲೀಸ್ನ ಎಲ್ಲ ಅಧಿಕಾರಿ ಮತ್ತು ಆ ಸಿಬ್ಬಂದಿ ವರ್ಗ.